Thank you sir. ಇನ್ನು ಮೈಸೂರು ದಸರಾದ ಬಗ್ಗೆ ಮತ್ತಷ್ಟು ವಿಷಯ ತಿಳಿಸ್ಕೊಡೋದಕ್ಕೆ ಇತಿಹಾಸ ಪ್ರಾಧ್ಯಾಪಕರಾದಂತಹ ಶ್ರೀಧರ್ ಅವರು ನಮ್ಮ ಜೊತೆ ಜಾಯ್ನ್ ಆಗಿದ್ದಾರೆ. ಸರ್ ನಮಸ್ತೆ. ಮೈಸೂರು ದಸರಾದ ಸೊಬಗು ಅಂತ ಅಂದ್ರೆ ಅದು ಬಹಳ ಅದ್ಭುತ. ಈ ಸೊಬಗಿನ ಬಗ್ಗೆ ಹೇಳೋದಾದ್ರೆ ಸರ್?
ಮೈಸೂರು ದಸರಾದ ಒಂದು ಸೊಬಗನ್ನ ಕುರಿತು ನಾವು ಹೇಳೋದಾದರೆ, ವಿಶೇಷವಾಗಿ ಮೊದಲು ನಾನು ಸಮಸ್ತ ಕನ್ನಡ ನಾಡಿನ ವೀಕ್ಷಕರಿಗೆಲ್ಲರಿಗೂ ಕೂಡ ವಿಶ್ವವಿಖ್ಯಾತ ನಾಡಹಬ್ಬವಾದಂಥ ದಸರೆಯ ಹಾರ್ದಿಕ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ಈ ದಸರೆಯ ಒಂದು ಸೊಬಗಿನ ಬಗ್ಗೆ ಹೇಳೋದಾದರೆ, ತಮ್ಮೆಲ್ಲರಿಗೂ ಗೊತ್ತಿರುವಂತೆ ನಮ್ಮ ಮೈಸೂರು ದಸರಾ ಹತ್ತು ಹಲವು ಅಂಶಗಳನ್ನು ಮೈಗೂಡಿಸಿಕೊಂಡಿರ್ತಕ್ಕಂಥದ್ದು. ಈ ಒಂದು ದಸರಾ ಐತಿಹಾಸಿಕ ಹಿನ್ನೆಲೆಯನ್ನು ಹೊಂದಿದೆ. ಈ ಒಂದು ದಸರಾ ಧಾರ್ಮಿಕ ನೆಲೆಗಟ್ಟನ್ನು ಒಳಗೊಂಡಿದೆ. ಈ ನಮ್ಮ ದಸರಾ ಸಾಂಸ್ಕೃತಿಕ ಸೊಬಗನ್ನು ಒಳಗೊಂಡಿದೆ. ಈ ನಮ್ಮ ದಸರಾದಲ್ಲಿ ನಾವು ಸಂಪ್ರದಾಯ, ಪರಂಪರೆ, ಧರ್ಮ, ಪುರಾಣ ಇವೆಲ್ಲವೂ ಮೇಳೈಸಿ ಒಟ್ಟಾರೆ ನಮ್ಮ ಮೈಸೂರು ದಸರಾವನ್ನು ನಾವು ಒಂದು ಸೊಬಗಿನ ದಸರಾ ಅಂತ ನಾವು ಕರಿತೀವಿ. ಮೈಸೂರು ದಸರಾ ಅಂದ ಕ್ಷಣವೇ ನಮಗೆ ಮೈಸೂರಿನ ಜಂಬೂ ಸವಾರಿ ನೆನಪಿಗೆ ಬರ್ತಕ್ಕಂಥದ್ದು. ಹೆಚ್ಚು ಕಡಿಮೆ ಇದುವರೆಗೂ ನಾನೂರ ಹದಿನಾರನೇ ಬಾರಿ ನಮ್ಮ ವಿಶ್ವವಿಖ್ಯಾತ ಮೈಸೂರು ದಸರಾದ ಸೊಬಗನ್ನ ನಾವೆಲ್ಲರೂ ಇವತ್ತು ಕಣ್ತುಂಬಿಕೊಳ್ತಾ ಇದ್ದೀವಿ. ಈ ದಸರಾದ ಸೊಬಗಿನಲ್ಲಿ ಎಲ್ಲಾ ಪ್ರವಾಸಿಗರ ಮೊದಲು ಕಣ್ಣು ಹೋಗ್ತಕ್ಕಂಥದ್ದೇ ನಮ್ಮ ಜಂಬೂ ಸವಾರಿಯ ವಿಶ್ವವಿಖ್ಯಾತವಾದಂಥ ಚಿನ್ನದ ಅಂಬಾರಿಯ ಮೇಲೆ. ಚಿನ್ನದ ಅಂಬಾರಿಯ ಒಳಗಿರುವಂಥ ತಾಯಿ ನಾಡ ಅಧಿದೇವತೆ ಶ್ರೀ ಚಾಮುಂಡೇಶ್ವರಿಯ ಒಂದು ಉತ್ಸವ ಮೂರ್ತಿಯ ದರ್ಶನವನ್ನು ನಾವು ಪಡ್ಕೊಳ್ಬೇಕು, ಆ ಮೂಲಕ ಪಾವನರಾಗಬೇಕು ಅನ್ನುವಂಥದ್ದು. ಇದರ ಇದರ ಜೊತೆಗೆ ಈ ಚಿನ್ನದ ಅಂಬಾರಿ ಮತ್ತೆ ತಾಯಿ ಚಾಮುಂಡೇಶ್ವರಿಯ ಉತ್ಸವ ಮೂರ್ತಿಯ ದರ್ಶನದ ಜೊತೆಗೆ ಅವೆರಡನ್ನೂ ಹೊತ್ತಂತ ನಮ್ಮ ಜಂಬುವನ್ನ ಕಣ್ತುಂಬಿಕೊಳ್ತಕ್ಕಂಥದ್ದೇ ಒಂದು ಸುಂದರವಾದಂಥ ಕ್ಷಣ ಅದು. ಅದರಲ್ಲೂ ವಿಶೇಷವಾಗಿ ನಮ್ಮ ಅಭಿಮನ್ಯು ಹೆಚ್ಚು ಕಡಿಮೆ ಆರು ಬಾರಿ ಕಂಪ್ಲೀಟ್ ಮಾಡಿ ಈಗ ಏಳನೇ ಬಾರಿ ಅವನು ಅಂಬಾರಿಯನ್ನು ಹೊರಲಿಕ್ಕೆ ರೆಡಿ ಆಗ್ತಾ ಇದ್ದಾನೆ. ಎರಡು ಸಾವಿರದ ಹತ್ತೊಂಬತ್ತರಿಂದ ಅವನ ಒಂದು ಪ್ರಯಾಣ ಪ್ರಾರಂಭವಾಗಿ ಈಗ ಬಹಳ ಯಶಸ್ವಿಯಾಗಿ ಅವನು ಎರಡ್ ಸಾವಿರದ ಇಪ್ಪತ್ತೈದರ ಒಂದು ಅಂಬಾರಿಯನ್ನು ಹೊರಲಿಕ್ಕೆ ಅವನು ಮಾನಸಿಕವಾಗಿ ಮತ್ತೆ ದೈಹಿಕವಾಗಿ ಸದೃಢನಾಗಿದ್ದಾನೆ. ಇದರ ನಂತರ ನಾವು ಮುಂಭಾಗದಲ್ಲಿ ನೋಡಿದಾಗ ಒಂದು ಕಡೆ ನನ್ನ ಜೊತೆಗೆ ನೀವು ಬನ್ನಿ ಎಂಬಂತೆ ನಿಶಾನೆಯ ಆನೆ ಎಲ್ಲರನ್ನೂ ಕರೆದೊಯ್ಯುತ್ತೆ. ಅದರ ಹಿಂದ್ಗಡೆ ನಾವು ನೌಫತ್ ಆನೆಯನ್ನು ನೋಡ್ತೀವಿ. ತದನಂತರ ನಾವು ಈ ಅಂಬಾರಿಯನ್ನು ಹೊತ್ತಂತ ಏನು ಅಭಿಮನ್ಯು ಇದ್ದಾನೆ, ಅದರ ಅಕ್ಕಪಕ್ಕ ಇರ್ತಕ್ಕಂಥ ಕುಂಕಿ ಕುಂಕಿ ಆನೆಗಳು ಕೂಡ ತೋರಿಸಿದ ಒಂದು ಮಾರ್ಗವನ್ನ ನೋಡ್ಕೊಂಡು ಹೋಗ್ತಾ ಇರ್ತವೆ. ಇದೆಲ್ಲಕ್ಕಿಂತ ಹೆಚ್ಚಾಗಿ ನಮ್ಮ ಜಂಬೂ ಸವಾರಿಯ ದಿನ ನಾವು ಇನ್ನೆರಡು ವಿಸ್ಮಯಗಳನ್ನ ಕಣ್ ತುಂಬಿಕೊಳ್ತೀವಿ. ತಮ್ಮೆಲ್ಲರಿಗೂ ಗೊತ್ತಿರುವಂತೆ ಕರ್ನಾಟಕದ ವಿವಿಧ ಜಿಲ್ಲೆಗಳಿಂದ ಭಾಗಗಳಿಂದ ಬಂದಂತ ನೂರಕ್ಕೂ ಹೆಚ್ಚು ನಮ್ಮ ಪಾರಂಪರಿಕವಾದಂಥ ಸಾಂಪ್ರದಾಯಿಕವಾದಂಥ ಕಲಾ ತಂಡಗಳು ಭಾಗವಹಿಸ್ತವೆ. ಇವೆಲ್ಲವೂ ಕೂಡ ನೂರಾರು ವರ್ಷಗಳ ನಮ್ಮ ಭಾರತೀಯ ಸಂಸ್ಕೃತಿ ಮತ್ತೆ ನಮ್ಮ ಸನಾತನ ಪರಂಪರೆಯನ್ನ ಮೈಗೂಡಿಸಿ ಬಣ್ಣ ಕೊಂಡು ಬಂದಿರತಕ್ಕಂಥ, ಧಾರ್ಮಿಕ ಹಿನ್ನೆಲೆಯನ್ನ ಮೈಗೂಡಿಸ್ಕೊಂಡು ಬಂದಿರತಕ್ಕಂಥ ಕಲಾ ತಂಡಗಳು, ಒಂದೊಂದು ಕಲಾ ತಂಡಗಳು ಕೂಡ ನಮ್ಮ ಸಂಸ್ಕೃತಿಯ ಶ್ರೀಮಂತಿಕೆಯನ್ನ ಪ್ರತಿಬಿಂಬಿಸ್ತವೆ. ಅದಾದ ನಂತರ ನಿಮ್ಗೆ ಗೊತ್ತಿದೆ, ನೀವೆಲ್ಲರೂ ಕುತೂಹಲದಿಂದ ಕಾಯುತ್ತಿರುವಂತಹ ಸ್ತಬ್ಧ ಚಿತ್ರಗಳ ಮೆರವಣಿಗೆಗಳು ಹೊರಡುತ್ತೆ. ವಿಶೇಷವಾಗಿ ಸರ್ಕಾರದ ವತಿಯಿಂದ ಮೂವತ್ತೊಂದು ಜಿಲ್ಲೆಗಳಿಂದ ಮೂವತ್ತೊಂದು ಸ್ತಬ್ಧ ಚಿತ್ರಗಳು, ವಿವಿಧ ಇಲಾಖೆಗಳ ಸ್ತಬ್ಧ ಚಿತ್ರಗಳು, ವಿವಿಧ ನಿಗಮ ಮಂಡಳಿಗಳು ಮತ್ತು ಪ್ರಾಧಿಕಾರಗಳ ಸ್ತಬ್ಧ ಚಿತ್ರಗಳು ಕೂಡ ಒಂದಾದ ನಂತರ ಒಂದು ಒಂದರಂತೆ ಬರ್ತಾ ಇರ್ತವೆ. ಅಂದ್ರೆ ಒಟ್ಟಾರೆ ಹೇಳುವುದಾದರೆ ನಮ್ಮ ಮೈಸೂರಿನ ವಿಶೇಷತೆಗಳು ಏನಿದೆ, ಏಕೆಂತಂದ್ರೆ ಈ ಅಂಬಾರಿ ಬರುವಂತ ಒಂದು ಮಾರ್ಗದಲ್ಲಿ ದಾರಿಯ ಅಕ್ಕಪಕ್ಕದಲ್ಲಿ ಜನರ ಒಂದು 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 ಸಂಭ್ರಮ ಏನಿದೆಯಲ್ಲ, ಆ ಸಂಭ್ರಮದ ಜೊತೆಗೆ ಆ ಸಂಭ್ರಮದ ಜೊತೆಗೆ ಮೈಸೂರು ನಗರದಲ್ಲಿರುವಂತ ಪಾರಂಪರಿಕ ಕಟ್ಟಡಗಳು ಕೂಡ ಎಲ್ಲೋ ಒಂದು ಕಡೆ ಈ ಒಂದು ಅದ್ಭುತವಾದಂಥ ಜಂಬೂ ಸವಾರಿಯನ್ನ welcome ಮಾಡ್ಕೊಳ್ತಕ್ಕಂಥದ್ದು, ಆಹ್ವಾನ ಮಾಡ್ಕೊಳ್ತಕ್ಕಂಥ ರೀತಿ ಇರುತ್ತೆ. ಇದ್ರ ಜೊತೆಗೆ ನಮ್ಮ ಸ್ವಯಂ ಸೇವಕರಿರ್ಬೋದು, ನಮ್ಮ ಪೊಲೀಸ್ ಸಿಬ್ಬಂದಿಗಳಿರ್ಬೋದು, ಅರಣ್ಯ ಇಲಾಖೆ ಸಿಬ್ಬಂದಿಗಳಿರ್ಬೋದು, ಇವರು ಇದಕ್ಕೆ ಮುಡುಪಾಗಿಟ್ಟಂತ ಒಂದು ಸೇವೆ ನಮ್ಮ ಕಣ್ಮುಂದೆ ಅವತ್ತು ಬರ್ತಾ ಇರುತ್ತೆ. ಸೊ ಒಟ್ಟಾರೆ ಹೇಳೋದಾದ್ರೆ ನಮ್ಮ ಮೈಸೂರು ದಸರಾದ ಸೊಬಗು, ಇದರ ಒಂದು ಅಂದ, ಇದರ ಒಂದು ಸೌಂದರ್ಯ, ಇದರ ಒಂದು ಮನರಂಜನೆಗೆ ಬೇರೆ ಸಾಟಿಯೇ ಇಲ್ಲ ಎಂಬುದು ನನ್ನ ವೈಯಕ್ತಿಕವಾದಂಥ ಅಭಿಪ್ರಾಯ.
ಇದು Asianet news network ಪ್ರಸ್ತುತಿ.